ನಮಸ್ತೆ ಫ್ರೆಂಡ್ಸ್, ನಿಮಗೆಲ್ಲ Tassels and Tales ಗೆ ಸ್ವಾಗತ. ಇವತ್ತು ನಾವು ಯೂನಿಕಾಗಿ ಒಂದು ಸಿಂಪಲ್ ಆಗಿರುವ ಕ್ರೋಶ ಕುಚ್ಚು ಡಿಸೈನನ್ನು ಕಲಿಯೋಣ. ಈ ಕುಚ್ಚು ಮಾಡಲಿಕ್ಕೆ ತುಂಬ ಈಸಿಯಾಗಿದೆ. ಬನ್ನಿ, ಈ ಡಿಸೈನ್ ಹೇಗೆ ಮಾಡೋದು ಅಂತ ಕಲಿಯೋಣ. ಶುರುವಿಗೆ 6 ಸ್ಟ್ರ್ಯಾಂಡ್ ಸಿಲ್ಕ್ ಥ್ರೆಡ್ ತೆಗೆದುಕೊಂಡು ಅದಕ್ಕೊಂದು not hockey, ನಾಟು ಮೇನ್ ಫ್ಯಾಬ್ರಿಕ್ನ ಬ್ಯಾಕ್ ಸೈಡ್ ಬರುವ ಹಾಗೆ ಇಟ್ಕೊಂಡು ಒಂದು single crochet ಹಾಕಿಕೊಳ್ಳೋಣ. ನೆಕ್ಸ್ಟ್ ಅದರ ಪಕ್ಕದಲ್ಲಿ ಇನ್ನೊಂದು single crochet ಮಾಡಿಕೊಳ್ಳೋಣ. ಈ ರೀತಿಯಲ್ಲಿ single crochet ಆದಮೇಲೆ ದಾರ ಮೇಲಕ್ಕೆ ತೆಗೆದುಕೊಂಡು ಒಂದು ಬೀಡ್ ಇನ್ಸರ್ಟ್ ಮಾಡೋಣ. ಬೀಡನ್ನು ತೆಗೆದುಕೊಂಡು ಈ ಥ್ರೆಡ್ಡಿನೊಳಗೆ ಇನ್ಸರ್ಟ್ ಮಾಡಿ ಒಂದು ಸತಿ ಬೀಡ್ ಲಾಕ್ ಹಾಕಿಕೊಳ್ಳೋಣ. ಒಂದು ಚೈನ್ ಸ್ಟಿಚ್ ಹಾಕಿದರೆ ಬೀಡ್ ಲಾಕ್ ಆಗ್ತದೆ. ಸೂಜಿ ಮೇಲೆ ಒಂದು ಲೂಪ್ ಇದೆ, ಇನ್ನೊಂದು ಲೂಪ್ ತೆಗೆದುಕೊಂಡು ಅಲ್ಲೇ ಸಿಂಗಲ್ ಕ್ರೋಶೆದ ಪಕ್ಕದಲ್ಲೇ ಹಾಫ್ ಡಬಲ್ ಕ್ರೋಶೆ ಮಾಡಿಕೊಳ್ಳೋಣ. ಹಾಫ್ ಡಬಲ್ ಕ್ರೋಶೆ ಅಂದರೆ ಮೂರು ಲೂಪಿನಲ್ಲೂ ಒಂದೇ ಸತಿಗೆ ದಾರವನ್ನು ಹೊರಕ್ಕೆ ತರುತ್ತೆ ಈ ರೀತಿಯಲ್ಲಿ. ಇನ್ನೀಗ ಇನ್ನೊಂದು ಬೀಡ್ ಇನ್ಸರ್ಟ್ ಮಾಡೋಣ. ಇನ್ನೊಂದು ಬೀಡನ್ನು ಈ ರೀತಿಯಲ್ಲಿ ಇನ್ಸರ್ಟ್ ಮಾಡಿಕೊಳ್ಳೋಣ. ಇಲ್ಲಿ ಒಂದು ದಾರ ಬಿಟ್ಟೋಯ್ತು, ಸರಿಯಾಗಿ ಇನ್ಸರ್ಟ್ ಮಾಡಿಕೊಳ್ಬೇಕು. ಈ ರೀತಿಯಲ್ಲಿ ದಾರ ಬಿಟ್ಕೊಳ್ಳೋದ ರೀತಿಯಲ್ಲಿ ಇನ್ಸರ್ಟ್ ಮಾಡಿಕೊಳ್ಬೇಕು. ಬೀಡ್ ಹಾಕಿ ಆದಮೇಲೆ ಬೀಡ್ ಲಾಕ್ ಒಂದು ಚೈನ್ ಸ್ಟಿಚ್ಚಲ್ಲಿ. ಈಗ ಇನ್ನೊಂದು ಲೂಪ್ ತೆಗೆದುಕೊಂಡು ಅಲ್ಲೇ ಪಕ್ಕದಲ್ಲಿ ಡಬಲ್ ಕ್ರೋಶೆ ಮಾಡಿಕೊಳ್ಳೋಣ. ಈ ರೀತಿಯಾಗಿ ಡಬಲ್ ಕ್ರೋಶೆ ಮಾಡಿಕೊಂಡು ದಾರವನ್ನು ಮೇಲಕ್ಕೆತ್ತಿ ಸ್ವಲ್ಪ ದೊಡ್ಡ ಸೈಜಿನ ಬೀಡನ್ನು ಇನ್ಸರ್ಟ್ ಮಾಡಿಕೊಳ್ಳೋಣ. ಇವಾಗ ಫಸ್ಟ್ ಇದು ಬೀಡು ಸ್ಮಾಲ್ ಸೈಜು, ನೆಕ್ಸ್ಟ್ ಇದು ಸ್ವಲ್ಪ ದೊಡ್ಡ ಬೀಡು. ಬೀಡ್ ಇನ್ಸರ್ಟ್ ಮಾಡಿ ಒಂದು ಚೈನ್ ಸ್ಟಿಚ್ ಹಾಕಿ ಬೀಡ್ ಲಾಕ್ ಮಾಡಿಕೊಂಡಿದ್ದೀನಿ. ಇನ್ನಿವಾಗ 3 ಚೈನ್ ಸ್ಟಿಚ್ ಹಾಕಿಕೊಳ್ಳೋಣ. 1 1 ಹಾಕ್ಕೊಂಡಿದ್ದೀವಿ, 2 3 3 ಚೈನ್ ಸ್ಟಿಚ್ ಹಾಕಿ ಫ್ಯಾಬ್ರಿಕನ್ನು ಉಲ್ಟಾ ಸೈಡಿಗೆ ಟರ್ನ್ ಮಾಡಿಕೊಂಡು ಈ ಡಬಲ್ ಕ್ರೋಶೆಯ ತುದಿಯಲ್ಲಿ ಇಲ್ಲಾಗುತ್ತೆ ತುದಿಯಲ್ಲಿ ಒಂದು single crochet ಮಾಡಿಕೊಳ್ಳೋಣ. ಈ ರೀತಿಯಾಗಿ ತುದಿಯಲ್ಲಿ single crochet ಮಾಡಿಕೊಂಡ್ರೆ ಆಯಿತು. ಈ ರೀತಿಯಾಗಿ single crochet ಹಾಕಿದ ಮೇಲೆ ಈ ರೀತಿಯಾಗಿ ಕಾಣ್ತದೆ. ಫ್ಯಾಬ್ರಿಕನ್ನು ಸೀದಾ ಸೈಡಿಗೆ ತಿರುಗಿಸಿಕೊಳ್ಳೋಣ. ಸೀದಾ ಸೈಡಲ್ಲಿ ಈ ರೀತಿ ಕಾಣ್ತದೆ ನೋಡಿ. ಇನ್ನಿವಾಗ 2 ಚೈನ್ ಸ್ಟಿಚ್ ಹಾಕಿಕೊಳ್ಳೋಣ. 1 2. ಇನ್ನೀಗ ಸೂಜಿ ಮೇಲೆ ಒಂದು ಸತಿ ದಾರ ಸುತ್ತಿಕೊಂಡು ಈ 3 ಚೈನ್ ಸ್ಟಿಚ್ಚಿನ ಗ್ಯಾಪಿನಲ್ಲಿ ಡಬಲ್ ಕ್ರೋಶೆ ಮಾಡಿಕೊಳ್ಳೋಣ. 2 ಟೈಮ್ಸ್ ಡಬಲ್ ಕ್ರೋಶೆ ಮಾಡಿಕೊಳ್ಬೇಕು. ಒಂದು ಸತಿ ಅದು ಡಬಲ್ ಕ್ರೋಶೆ ಆಯಿತಾ. ಇನ್ನೀಗ 3 ಚೈನ್ ಸ್ಟಿಚ್ ಹಾಕಿ ಒಂದು ಪೀಕಾಟ್ ಮಾಡಿಕೊಳ್ಬೇಕು. ಈ 2 ಕಂಬಗಳ ಗ್ಯಾಪಿನಲ್ಲಿ ಪೀಕಾಟ್ ಮಾಡಿಕೊಳ್ಳೋಣ ಈ ರೀತಿಯಾಗಿ. ಈಗ ನೆಕ್ಸ್ಟ್ ಇನ್ನೊಂದು ಡಬಲ್ ಕ್ರೋಶೆ ಮಾಡಿಕೊಳ್ಳೋಣ. ಈಗ ನಮ್ಮ ನೆಕ್ಸ್ಟ್ ಇದು ಎರಡನೇದು ಡಬಲ್ ಕ್ರೋಶೆ ಮಾಡ್ತಾ ಇದ್ದೇನೆ ನೋಡಿ. ಡಬಲ್ ಕ್ರೋಶೆ ಆಯಿತು. ಇನ್ನು 3 ಚೈನ್ ಸ್ಟಿಚ್ ಹಾಕಿ ಪೀಕಾಟ್ ಹಾಕಿಕೊಳ್ಳೋಣ. 3 ಚೈನ್ ಸ್ಟಿಚ್ ಆಯಿತು. ಒಂದು ಪೀಕಾಟ್ ಮಾಡಿಕೊಳ್ಳೋಣ ಈ 2 ಕಂಬಗಳ ಗ್ಯಾಪಿನಲ್ಲಿ ಈ ರೀತಿಯಾಗಿ. ಇನ್ನೀಗ ಇನ್ನೊಂದು ಬೀಡ್ ತೆಗೋಬೋದು. ಆ ಬೀಡು ರೌಂಡಲ್ಲಿ ಆದರೂ ತೆಗೋಬೋದು, ಬೇರೆ ಶೇಪಲ್ಲೂ ತೆಗೋಬೋದು. ನಾನು ಸ್ವಲ್ಪ ಶೇಪು ಚೇಂಜ್ ಮಾಡ್ತಿದ್ದೀನಿ. ಈ ರೀತಿಯ ಶೇಪಲ್ಲಿ ತೆಗೋತಾ ಇದ್ದೀನಿ. ಬೀಡ್ ತೆಗೆದುಕೊಂಡಿದ್ದೀನಿ. ಇನ್ನಿವಾಗ ಬೀಡ್ ಲಾಕ್ ಹಾಕಿಕೊಳ್ಳೋಣ ಈ ರೀತಿಯಾಗಿ. ಇನ್ನೀಗ ಸೂಜಿ ಮೇಲೆ ದಾರ ತೆಗೆದುಕೊಂಡು ಆ್ಯಸ್ ಯೂಶುವಲ್ ಆಗದಾಗೆ 2 ಟೈಮ್ಸ್ ಡಬಲ್ ಕ್ರೋಶೆ ಮತ್ತು 2 ಟೈಮ್ಸ್ ಪೀಕಾಟ್ ಹಾಕಿಕೊಳ್ಬೇಕು. ಡಬಲ್ ಕ್ರೋಶೆ ಆಯಿತು. ಇನ್ನೀಗ ಪೀಕಾಟ್ ಹಾಕಿಕೊಳ್ಳೋಣ. ಫಸ್ಟ್ ಇದ್ದು ಡಬಲ್ ಕ್ರೋಶೆ ಮತ್ತು ಪೀಕಾಟ್ ಆಯಿತು. ಸೆಕೆಂಡಿನ ಡಬಲ್ ಕ್ರೋಶೆ ಮಾಡಿಕೊಳ್ತಾ ಇದ್ದೀನಿ ನೋಡಿ ಈ ರೀತಿಯಲ್ಲಿ. ಇದು ಡಬಲ್ 2 ಟೈಮ್ಸ್ ಬರ್ತದೆ. ಮಿಡಲಲ್ಲಿ ಒಂದು ಬೀಡ್ ಲಾಕು, 3 ಚೈನ್ ಸ್ಟಿಚ್ ಹಾಕಿ ಈ 2 ಗ್ಯಾಪಿನಲ್ಲಿ ಒಂದು ಪೀಕಾಟು ಬರ್ತದೆ ಈ ರೀತಿಯಾಗಿ. ಇನ್ನು ನೆಕ್ಸ್ಟ್ 2 ಚೈನ್ ಸ್ಟಿಚ್ ಹಾಕಿಕೊಳ್ಳೋಣ. ನಾವು ಫಸ್ಟಿಗೆ ಹಾಕಿದ್ವಲ್ಲ ಅದಕ್ಕೆ, ಆಗ ವರ್ಕು ಬ್ಯಾಲೆನ್ಸ್ ಆಗಿ ಸೆಟಲ್ ಆಗಿ ಬರ್ತದೆ. ಇದೇ ಗ್ಯಾಪಿನಲ್ಲಿ single crochet ಮಾಡಿಕೊಳ್ಳೋಣ ಹೀಗೆ.
ಇನ್ನು ಇವಾಗ ಈ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇನ್ನು ಸೂಜಿ ಮೇಲೆ ಒಂದು ಸತಿ ದಾರ ಸುತ್ತಿಕೊಂಡು ಇಲ್ಲಿ ಪಕ್ಕದಲ್ಲಿ ಈ ರೀತಿಯಲ್ಲಿ ಹಿಡಿದು ನೋಡುವಾಗ ಕಾಣಿಸ್ತದೆ. ಅದಕ್ಕಿಂತ ಸ್ವಲ್ಪ ಹತ್ತಿರದಲ್ಲೇ ಡಬಲ್ ಕ್ರೋಶೆ ಮಾಡಿಕೊಳ್ಳೋಣ. ಈ ರೀತಿಯಲ್ಲಿ ಎರಡು ಲೂಪಲ್ಲಿ ಒಂದು ಸತಿ, ಎರಡು ಲೂಪಿನಲ್ಲಿ ಒಂದು ಸತಿ ಈ ರೀತಿಯಲ್ಲಿ ಬರ್ತದೆ. ನೆಕ್ಸ್ಟ್ ನಾವಿಲ್ಲಿ ಬೀಡ್ ಹಾಕಿದ್ವಲ್ಲ, ಅದಕ್ಕೆ ಆ ಬೀಡನ್ನು ಹಾಕಿಕೊಳ್ಳೋಣ. ಇವಾಗ ಈ ರೀತಿಯಲ್ಲಿ ಬೀಡ್ ಹಾಕ್ಕೊಂಡಿದ್ದೀನಿ. ಬೀಡ್ ಲಾಕ್ ಮಾಡಿಕೊಳ್ಳೋಣ. ಇನ್ನಿವಾಗ ಸೂಜಿ ಮೇಲೆ ದಾರ ಸುತ್ತಿಕೊಂಡು ಹಾಫ್ ಡಬಲ್ ಕ್ರೋಶೆ ಮಾಡಿಕೊಳ್ಳೋಣ. ಅಲ್ಲೇ ಪಕ್ಕದಲ್ಲಿ ಡಬಲ್ ಕ್ರೋಶೆ ಆಯ್ತಲ್ವ, ಈಗ ಹಾಫ್ ಡಬಲ್ ಕ್ರೋಶೆ ಮೂರರಲ್ಲಿಯೂ ಒಂದೇ ಸತಿಗೆ ದಾರವನ್ನು ಹೊರಗಡೆ ತೆಗೀಲಿಕ್ಕೆ ಈ ರೀತಿಯಾಗಿ. ಇನ್ನಿವಾಗ ಇನ್ನೊಂದು ಬೀಡ್ ಇನ್ಸರ್ಟ್ ಮಾಡಿಕೊಳ್ಳೋಣ. ಆವಾಗ ಈಚೆ ಸೈಡಲ್ಲಿ ಎರಡು ಬೀಡ್ ಇತ್ತಲ್ಲ, ಈಚೆ ಸೈಡಲ್ಲೂ ಎರಡು ಬೀಡ್ ಬೇಕು. ಅದು ಹಾಗಾಗಿ ಈ ರೀತಿಯಲ್ಲಿ ಕಾಣಿಸ್ತದೆ. ಬೀಡ್ ಲಾಕ್ ಹಾಕಿ ಅಲ್ಲೇ ಪಕ್ಕದಲ್ಲೇ single crochet ಮಾಡಿಕೊಳ್ಳೋಣ ಈ ರೀತಿಯಲ್ಲಿ. ನಾವಾಗ ಫಸ್ಟಲ್ಲಿ 2 ಟೈಮ್ single crochet ಮಾಡಿಕೊಂಡಿದ್ವಲ್ಲ, ಅದರಲ್ಲಿ 1 ಟೈಮು ಈ ಡಿಸೈನಿನ ಸ್ಟೆಪ್ ಆಗಿರ್ತದೆ. ಹಾಗಾಗಿ ಈ ರೀತಿಯಲ್ಲಿ ವರ್ಕ್ ಕಾಣಿಸ್ತದೆ. ಇನ್ನಿವಾಗ 4 ಚೈನ್ ಸ್ಟಿಚ್ಚು ಕುಚ್ಚು ಕಟ್ಟಲಿಕ್ಕೆ, ಅದು ಆಪ್ಷನಲ್ಲು, ಬೇಕಾದರೆ ಹಾಕಿಕೊಳ್ಬೋದು, ಬೇಡದಿದ್ದರೆ ಬಿಡ್ಬೋದು. ನಾನು 4 ಹಾಕ್ಕೊಳ್ತೀನಿ. ಒಂದು single crochet. ಈಗ ಒಂದು single crochet ಈ 4 ಚೈನ್ ಸ್ಟಿಚ್ ಇದೆ ಆಯಿತಾ. ಇನ್ನು ವರ್ಕಿನ ಲೆಕ್ಕದಲ್ಲಿ ಇನ್ನೊಂದು single crochet ಹಾಕಿಕೊಳ್ಳೋಣ ಈ ರೀತಿಯಾಗಿ. ಇನ್ನೊಂದು ಬೀಡ್ ಇನ್ಸರ್ಟ್ ಮಾಡೋಣ. ಬೀಡ್ ತೆಗೆದುಕೊಂಡು ಬೀಡ್ ಲಾಕ್ ಹಾಕ್ಕೊಳ್ಬೇಕು. ನೆಕ್ಸ್ಟ್ ಹಾಫ್ ಡಬಲ್ ಕ್ರೋಶೆ ಮಾಡಿಕೊಳ್ಳಿಕ್ಕೆ ಇನ್ನು ಸೇಮ್ ಇದೇ ರೀತಿಯಲ್ಲಿ ಕಂಟಿನ್ಯೂ ಆಗ್ತದೆ. ನಾನು ಕೊನೆಯಲ್ಲಿ ವರ್ಕ್ ಹೇಗೆ ಕಾಣ್ತದೆ ಅಂತ ತೋರಿಸಿಕೊಡ್ತೀನಿ. ನಾವು ಇವಾಗ ವರ್ಕಿನ ಫೈನಲ್ ಸ್ಟೇಜಿಗೆ ಬಂದಿದ್ದೀವಿ. ಕೊನೆಯಲ್ಲಿ ಇಲ್ಲಿಗ single crochet ಹಾಕಿಕೊಂಡಾಗಿದೆ. ಇನ್ನಿಲ್ಲಿ ಎರಡು ಚೈನ್ ಸ್ಟಿಚ್ ಹಾಕಿ ನಾನು ಫ್ಯಾಬ್ರಿಕ್ ಇದು ಥ್ರೆಡ್ಡನ್ನು ಕಟ್ ಮಾಡ್ತೀನಿ. ಮತ್ತು ಫ್ಯಾಬ್ರಿಕ್ ಗ್ಲೂ ಹಾಕಿ ಈ ದಾರವನ್ನು ಸ್ಟಿಕ್ ಮಾಡಿಕೊಳ್ತೀನಿ. ವರ್ಕ್ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇನ್ನು ಕುಚ್ಚು ಕಟ್ಟಿಬಿಟ್ಟು ಹೇಗೆ ಕಾಣ್ತದೆ ಅಂತ ತೋರಿಸಿಕೊಡ್ತೀನಿ. ಕುಚ್ಚು ಎಲ್ಲ ಕಟ್ಟಿ ಆದಮೇಲೆ ಈ ವರ್ಕ್ ಈ ರೀತಿಯಾಗಿ ಕಾಣಿಸ್ತದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.